ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? ಅಂಕೋಲದ ಶಿರೂರಿನಲ್ಲಿ ಘೋರ ದುರಂತ ಸಂಭವಿಸಿದೆ. ಇಂದಿಗೆ ಆ ಗುಡ್ಡ ಕುಸಿತದ ಕರಾಳ ದುರ್ಘಟನೆ ಸಂಭವಿಸಿ 9 ದಿನವಾಗಿದೆ. ಈ ಬಗೆಗಿನ ವರದಿ ಕೇಳಿದರೆ ಮೈ ರೋಮಾಂಚನವಾಗ್ತದೆ. ಹೃದಯ ಹಿಂಡಿ ಬರುವಂತಹ ಎರಡು ಪ್ರಮುಖ ಘಟನೆಗಳ ಬಗೆಗಿನ ವರದಿಯನ್ನ ಇಲ್ಲಿ ಕೊಡ್ತಾ ಇದ್ದೀನಿ ನೋಡಿ. ಶಿರೂರು ಗುಡ್ಡ ಕುಸಿತ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಇಂತಹ ದುರಂತವನ್ನ ಇಂದು ಬೆರಳೆಣಿಕೆಯ ಮಾಧ್ಯಮಗಳಷ್ಟೇ ಜನರಿಗೆ ತಲುಪಿಸೋ ಕೆಲಸ ಮಾಡ್ತಿರೋದು ವಿಪರ್ಯಾಸ. ಪ್ರತಿ ಮಾಧ್ಯಮಗಳು ಕೂಡ ಇದನ್ನು ವರದಿ ಮಾಡಲೇಬೇಕಾದಂತಹ ವಿಚಾರ. ಯಾಕೆ ಈ ಮಾತನ್ನ ಇಲ್ಲಿ ಉಲ್ಲೇಖಿಸ್ತಿದ್ದೀನಿ ಅಂದರೆ, ಇಲ್ಲಿ 11 ಮಂದಿ ಬಡವರ ಜೀವ ಹೋಗಿದೆ. ಉಳುವರೆ ಎಂಬ ಒಂದಿಡೀ ಗ್ರಾಮವೇ ಕೊಚ್ಚಿ ಹೋಗಿದೆ. ಅನೇಕ ಕುಟುಂಬಗಳು ಬೀದಿ ಪಾಲಾಗಿವೆ. ಹಾಗಾಗಿ ಇದು ಮಹತ್ವದ ವಿಚಾರ. ವೀಕ್ಷಕರೇ, ಇಲ್ಲಿ ನಾವು ಮೊದಲನೆಯದಾಗಿ ನಾಪತ್ತೆಯಾಗಿರುವಂತಹ ಟ್ರಕ್ ಚಾಲಕ ಅರ್ಜುನ್ ವಿಚಾರವನ್ನು ಗಮನಿಸೋಣ. ಅರ್ಜುನ್ಗಾಗಿ ತೀವ್ರ ಹುಡುಕಾಟ ನಡೀತಾ ಇದೆ. ಅರ್ಜುನ್ ಬಗ್ಗೆ ಬುಧವಾರ ಒಂದಷ್ಟು ವರದಿಗಳು ಹೊರಬಿದ್ದಿದ್ದವು. ಅರ್ಜುನ್ ಲಾರಿ ನೀರಿನೊಳಗೆ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇತ್ತು. ಈ ಬಗೆಗಿನ ಸತ್ಯಾಸತ್ಯತೆ ನಿಮಗೆ ತಿಳಿದಿರಲಿ ಅನ್ನುವ ಕಾರಣಕ್ಕೆ ಒಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ತೆರೆದಿಡುವಂತಹ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಅರ್ಜುನ್ ಚಲಾಯಿಸುತ್ತಿದ್ದ ಲಾರಿ ನೀರಿನೊಳಗೆ ಸಿಕ್ಕಿರುವ ಸಾಧ್ಯತೆ ಇದೆ ಎನ್ನುವ ಅರ್ಥದಲ್ಲಿ ಸ್ವತಃ ಸಚಿವ ಕೃಷ್ಣ ಬೈರೇಗೌಡ ಅವರೇ ಟ್ವೀಟ್ ಮಾಡಿದ್ದಾರೆ. ಇದೀಗ ಮಿಲಿಟರಿ, ನೌಕಾದಳ, NDRF ಸಹಿತ ಹಲವಾರು ರಕ್ಷಣಾ ತಂಡ ಮೆಟಲ್ ಡಿಟೆಕ್ಟ್ ಆಗಿದೆ ಎಂದು ಹೇಳ್ತಿರುವಂತಹ ಜಾಗದಲ್ಲಿ ಅರ್ಜುನ್ ಹಾಗೂ ಆತನ ಲಾರಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ತಾಂತ್ರಿಕವಾಗಿ ಯೋಚನೆ ಮಾಡುವುದಾದರೆ ಅರ್ಜುನ್ ಬದುಕೋದು ಕಷ್ಟ. ಆದರೂ ಕೂಡ ಕೇರಳ, ಕರ್ನಾಟಕ ಸೇರಿದಂತೆ ಎರಡೂ ರಾಜ್ಯದ ಜನರು ಕೂಡ ಅರ್ಜುನ್ ಬದುಕಿ ಬರಲಿ ಅಂತ ಹಾರೈಸ್ತಾ ಇದ್ದಾರೆ. ಹೇಗೆ ನಡೀತಿದೆ ಅರ್ಜುನ್ಗಾಗಿ ಹುಡುಕಾಟ ಅನ್ನೋದನ್ನು ನಾವು ನೋಡೋದಾದರೆ, 3 ದಿನದ ಹಿಂದೆಯಷ್ಟೇ ಆರ್ಮಿ ಕಾರ್ಯಾಚರಣೆಗೆ ಇಳಿದಿದೆ. ಬೆಳಗಾವಿಯಿಂದ ಮರಾಠ ಲೈಟ್ ಇನ್ಫೆಂಟ್ರಿ ಯೋಧರನ್ನು ಕರೆಸಲಾಗಿದೆ. ಈ ತಂಡದಲ್ಲಿ ಒಟ್ಟು 50 ಮಂದಿ ಯೋಧರಿದ್ದಾರೆ. ತಂಡದಲ್ಲಿ river rafting expert team, casualty searching team, rope expert team ಹಾಗೂ ಆಲ್ರೌಂಡರ್ ಎಕ್ಸ್ಪರ್ಟ್ ಟೀಮ್ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಮೊದಲ ದಿನ ಕಂಪ್ಲೀಟ್ ಆಪರೇಷನ್ ಬಗೆಗಿನ ಡೀಟೇಲ್ಸನ್ನು ಪಡೆದುಕೊಳ್ತಾ ಹೋಗ್ತಾರೆ ಆರ್ಮಿಯವರು. ನಂತರ ಕಾರ್ಯಾಚರಣೆಯನ್ನು ಆರಂಭಿಸ್ತಾರೆ. ರಸ್ತೆಯ ಭಾಗದಲ್ಲಿ ಮೊದಲನೆಯದಾಗಿ ಲಾರಿ ಇರುವುದು GPSನಲ್ಲಿ ಕಂಡು ಬಂದಿತ್ತು. ಆ ಪ್ರಕಾರವಾಗಿ 2 ದಿನ ಮಣ್ಣು ತೆಗೆದು ಕಾರ್ಯಾಚರಣೆ ನಡೆಸಿದರೂ ಕೂಡ ಅಲ್ಲಿ ಲಾರಿ ಪತ್ತೆಯಾಗಿರಲ್ಲ. ಬಳಿಕ ಗಂಗಾವಳಿ ನದಿ ಭಾಗದಲ್ಲಿ ಇರುವಂತಹ ಸಾಧ್ಯತೆ ಇದೆ ಅಂತ ಊಹಿಸಲಾಗುತ್ತೆ. ಅಲ್ಲೂ ಕೂಡ ಹುಡುಕಾಟವನ್ನು ಆರಂಭ ಮಾಡಲಾಗುತ್ತೆ. ನದಿಯೊಳಗೆ JCB ಯಂತ್ರಗಳಿಂದ ಕಾರ್ಯಾಚರಣೆ ನಡೆಸೋಕೆ ಸಾಧ್ಯವಿರಲಿಲ್ಲ. ಹೀಗಾಗಿ ನೌಕಾದಳಕ್ಕೆ ಫೋಕ್ಲೈನರ್ ಎಂಬ ವಿಶೇಷ ಯಂತ್ರದ ಸಹಾಯವನ್ನು ನೀಡಲಾಗುತ್ತೆ. ಅದು 40 ಅಡಿ ಆಳದ ತನಕ ಇರುವಂತಹ ಮೆಟಲನ್ನು ಡಿಟೆಕ್ಟ್ ಮಾಡುವಂತಹ ಒಂದು ಸಾಮರ್ಥ್ಯ ಹೊಂದಿರುವಂತಹ ಒಂದು ಯಂತ್ರ.
ಆ ಭಾಗದ ಶಾಸಕ ಸತೀಶ್ ಸೈಲ್ ಅವರು ತಮ್ಮ ಸ್ವಂತ ಖರ್ಚಿನಿಂದ ಬೆಳಗಾವಿಯಿಂದ ಫೋಕ್ ಲೈನರ್ ಅನ್ನು ತರಿಸ್ತಾರೆ. ನದಿಗಿಳಿದು ಫೋಕ್ ಲೈನರ್ ಮೂಲಕ ಮಣ್ಣನ್ನು ತೆಗೆಸಲಾಗ್ತದೆ. ಆಗ ನೆವಿ ತಂಡಕ್ಕೆ ಸವಾಲುಗಳು ಕೂಡ ಎದುರಾಗ್ತವೆ. ಯಾಕೆಂತ ಹೇಳಿದ್ರೆ ಮಣ್ಣು ಕೆಸರಾಗ್ತಾ ಇದೆ. ಹೀಗಾಗಿ ಮಣ್ಣಿನ ಮೇಲೆ ನಿಂತರೆ ಹಾಗೆ ಕೆಳಕ್ಕೆ ಹೋಗುವಂತಹ ಅಪಾಯಕಾರಿ ಸ್ಥಿತಿ ಇದೆ. ಇಂತಹ ಸನ್ನಿವೇಶದಲ್ಲಿ ಆರ್ಮಿ ನೌಕಾದಳ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಜೊತೆಗೆ ಇವರಿಗೆ NDRF ಹಾಗೂ ಇತರೆ ತಂಡಗಳು ಕೂಡ ಸಹಾಯವನ್ನು ನೀಡ್ತಾ ಇದ್ದಾವೆ. ಫೋಕ್ಲೈನರ್ ಮಿಷನ್ ಮತ್ತು ರಾಡರನ್ನು ಬಳಸಿ ಇದೀಗ ಹುಡುಕಾಟವನ್ನು ನಡೆಸಿದಾಗ ನದಿಯೊಳಗಿನಿಂದ ಮೆಟಲ್ ಒಂದು ಡಿಟೆಕ್ಟ್ ಆಗಿದೆ. ನೀರಿನೊಳಗೆ ಕೆಸರು ಮಣ್ಣು ಇದ್ದು ಅದರಡಿಯಲ್ಲಿ ಫೋಕ್ಲೈನರ್ ಮಿಷನ್ಗೆ ಬಡಿದಿದೆ. ಕಬ್ಬಿಣಕ್ಕೆ ಏನೋ ಬಡದಂತಹ ಒಂದು ಶಬ್ದ ಕೇಳಿದೆ. ಅದು ಅರ್ಜುನ್ ಲಾರಿ ಇರಬಹುದು ಅನ್ನುವಂತಹ ಶಂಕೆ ವ್ಯಕ್ತ ಆಗಿದೆ. ಹೀಗಾಗಿ ಒಂದಷ್ಟು ಹುಡುಕಾಟವನ್ನು ಈಗ ನಡೆಸಲಾಗ್ತಾ ಇದೆ. ಫೋಕ್ಲೈನರ್ ಒಳಕ್ಕೆ ಬಿಟ್ಟಾಗ ಕಬ್ಬಿಣದ ಶಬ್ದ ಬರ್ತಾ ಇದೆ. ಹಾಗಾಗಿ ಅಲ್ಲಿ ಇರಬಹುದು ಅನ್ನುವಂತಹ ಸಂಶಯ ವ್ಯಕ್ತವಾಗಿದೆ. ಅರ್ಜುನ್ ಜೊತೆ ದೇಹ ಲಾರಿಯೊಳಗಡೆ ಇದೆಯಾ ಅಥವಾ ಅರ್ಜುನ್ ಎಲ್ಲಾದರೂ ಮಿಸ್ ಆಗಿದ್ದಾರಾ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ಸಿಗ್ತಾ ಇಲ್ಲ. ಹೀಗಾಗಿ ಹೆಚ್ಚಿನ ಒಂದು ಡ್ರೋನ್ ಕ್ಯಾಮರಾವನ್ನು ಯೂಸ್ ಮಾಡಿ, ಅಂದರೆ ಮಾನವನ ದೇಹವನ್ನು ಪತ್ತೆ ಹಚ್ಚುವಂತಹ ಡ್ರೋನ್ ಕ್ಯಾಮರಾವನ್ನು ಯೂಸ್ ಮಾಡಿಕೊಂಡು ಇದೀಗ ಕಾರ್ಯಾಚರಣೆಯ ವೇಗವನ್ನು ಹೆಚ್ಚಿಸಲಾಗ್ತಾ ಇದೆ. ದುರಂತ ನಡೆದ ಸ್ಥಳದಲ್ಲಿ ಸ್ಮಶಾನ ಮೌನ ಆವರಿಸಿದೆ. ಉಳುವರೆ ಎಂಬ ಗ್ರಾಮ ಇಡೀ ಖಾಲಿಯಾಗಿ ಹೋಗಿದೆ. ಅಲ್ಲಿನ ದುರಂತ ಸುತ್ತಮುತ್ತಲಿನ 5-6 ಕಿಲೋಮೀಟರ್ ತನಕ ಭಯದ ವಾತಾವರಣವನ್ನು ನಿರ್ಮಿಸಿತ್ತು ಅನ್ನೋದಕ್ಕೆ LPG tanker ಸ್ಫೋಟದ ಘಟನೆಯೊಂದನ್ನು ನಾವು ಸ್ಮರಿಸಬೇಕಾಗತ್ತೆ. ದುರಂತ ನಡೆದ ಸ್ಥಳದಲ್ಲಿ ಸ್ಮಶಾನ ಮೌನ ಆವರಿಸಿದೆ. ಉಳುವರೆ ಎಂಬ ಗ್ರಾಮ ಇಡೀ ಖಾಲಿಯಾಗಿ ಹೋಗಿದೆ. ಅಲ್ಲಿನ ದುರಂತ ಸುತ್ತಮುತ್ತಲಿನ 5-6 ಕಿಲೋಮೀಟರ್ ತನಕ ಭಯದ ವಾತಾವರಣವನ್ನು ನಿರ್ಮಿಸಿತ್ತು ಅನ್ನೋದಕ್ಕೆ LPG tanker ಘಟನೆಯೊಂದನ್ನು ಪ್ರತ್ಯಕ್ಷದರ್ಶಿಯೊಬ್ಬರು News Notout ಜೊತೆಗೆ ಹಂಚಿಕೊಂಡಿದ್ದಾರೆ. LPG tanker ಒಂದು ದುರ್ಘಟನೆ ನಡೆದ ಜಾಗದಿಂದ 5-6 ಕಿಲೋಮೀಟರ್ವರೆಗೆ ಕೊಚ್ಚಿ ಹೋಗಿತ್ತು. ಆ ಲಾರಿ ಸಿಕ್ಕಿದ್ದು ಸಗಡಗೆರೆ ಗ್ರಾಮದಲ್ಲಿ. ಅಲ್ಲಿ ತನಕ ಅದು ಕೊಚ್ಚಿಕೊಂಡು ಹೋಗಿತ್ತು ಆ ಟ್ಯಾಂಕರ್. ಈ ಟ್ಯಾಂಕರನ್ನು ಪತ್ತೆ ಹಚ್ಚಿ ಅದನ್ನು ದಡಕ್ಕೆ ಎಳೆದುಕೊಂಡು ಬರಲಾಗಿತ್ತು. ಹಾಗೆ ತಂದ ಲಾರಿಯಲ್ಲಿ ಇದ್ದ LPG gas ಸ್ಫೋಟಗೊಳ್ಳುವಂತಹ ಭಯ ಕೂಡ ನಿರ್ಮಾಣ ಆಗಿತ್ತು. ಒಂದು ಕಡೆ ಲಾರಿಯನ್ನು ಊರಿನಿಂದ ಹೊರಕ್ಕೆ ತರುವುದು ಸಾಧ್ಯವೇ ಆಗದಂತಹ ಪರಿಸ್ಥಿತಿ, ಮತ್ತೊಂದು ಕಡೆ ಇಂಧನ ಖಾಲಿ ಮಾಡಿಸುವ ಒತ್ತಡ. ಆದರೆ ಇಂಧನ ಹೇಗೆ ಖಾಲಿ ಮಾಡಿಸೋದು ಎಂಬ ವಿಚಾರ ಚರ್ಚೆಗೆ ಬಂತು. ಇಂತಹ ಸಮಯದಲ್ಲಿ ರಕ್ಷಣಾ ತಂಡ ಅಧಿಕಾರಿಗಳ ಜೊತೆ ಚರ್ಚಿಸಿ ಇಡೀ ಊರನ್ನೇ ಖಾಲಿ ಮಾಡಿಸಿತು. LPG ಕಂಪನಿಯ ಮ್ಯಾನೇಜರ್ ಅವರನ್ನ ಕರೆಸಿ ಅದನ್ನು ಕ್ಲಿಯರ್ ಮಾಡಿಸಲಾಯಿತು. ಆ ನಂತರ ಇಡೀ ಊರಿನವ್ರನ್ನ ವಾಪಸ್ ಊರಿಗೆ ಕರೆಸಲಾಯಿತು. ನಿಜಕ್ಕೂ ಕೂಡ ಇದೆಂತಹ ಭಯಾನಕ ಸನ್ನಿವೇಶವನ್ನು ಊಹಿಸಲಿಕ್ಕೆ ಕೂಡ ನಮಗೆ ಸಾಧ್ಯ ಆಗಲ್ಲ.
ಸದ್ಯ ಉಳುವರೆ ಗ್ರಾಮದಲ್ಲಿ ಕಾಣೆಯಾಗಿರುವ ಮನೆಯ ಮಾಲೀಕರಿಗಾಗಿ ಶ್ವಾನವೊಂದು ಮೂಕರೋದನೆಯನ್ನು ವ್ಯಕ್ತಪಡಿಸ್ತಾ ಇದೆ. ಕುಮಟಾ ತಾಲೂಕು ಆಸ್ಪತ್ರೆಯ 3ನೇ ಫ್ಲೋರ್ನಲ್ಲಿ ಹಲವಾರು ಮಂದಿ ಗಾಯಾಳುಗಳು ಚಿಕಿತ್ಸೆ ಪಡಿತಾ ಇದ್ದಾರೆ. ಅಂತಹ ಭಯಾನಕ ಅನುಭವ ನೀಡ್ತಿದೆ ಈ ಪ್ರಕೃತಿಯ ಮುನಿಸು. ಈ ಬಗ್ಗೆ ನಿಮಗೇನನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.